ನಮಸ್ಕಾರಗಳು. ನಾನು ಆಯ್ಕೆ ಮಾಡಿಕೊಂಡಿರುವ ವಿಷಯ ವಸ್ತು ಏನೆಂದರೆ ಅವ್ಯಯಗಳು. ಅವ್ಯಯಗಳು ಎಂದರೆ ಲಿಂಗವಚನ ವಿಭಕ್ತಿಗಳಿಂದ ಯಾವುದೇ ವ್ಯತ್ಯಾಸವನ್ನು ಹೊಂದದೆ ಏಕರೂಪವಾಗಿ ಬಳಸುವಂತ ಪದಗಳಿಗೆ ನಾವು ಅವ್ಯಯಗಳು ಎಂದು ಕರೆಯುತ್ತೇವೆ. ಅವಳು ಸುತ್ತಲೂ ನೋಡಿದಳು, ಅವನು ಸುತ್ತಲೂ ನೋಡಿದಳು. ಇಲ್ಲಿ ಸ್ತ್ರೀಲಿಂಗನೂ ಬಂದಿದೆ ಮತ್ತು ಪುಲ್ಲಿಂಗನೂ ಬಂದಿದೆ. ಆದರೆ ಇಲ್ಲಿ ಸುತ್ತಲೂ ಎಂಬ ಪದವು ವಿಶೇಷಣಗಳಿಂದ ಕೂಡಿದೆ. ಅವ್ಯಯಗಳಲ್ಲಿ ಆರು ವಿಧಗಳು. ಮೊದಲನೇದಾಗಿ ಸಾಮಾನ್ಯಾರ್ಥ ಕಾವ್ಯ, ಎರಡನೇದಾಗಿ ಅನುಕರಣಾವ್ಯಯ, ಮೂರನೇದಾಗಿ ಭಾವಸೂಚಕಾವ್ಯಯ, ನಾಲ್ಕನೇದಾಗಿ ಕ್ರಿಯಾರ್ಥ ಕಾವ್ಯ, ಐದನೇದಾಗಿ ಸಂಬಂಧಾರ್ಥ ಕಾವ್ಯ, ಆರನೇದಾಗಿ ಅವಧಾರಣಾರ್ಥ ಕಾವ್ಯ. ಅವಳು ಮೆಲ್ಲಗೆ ಮಾತನಾಡುತ್ತಾಳೆ, ಅವನು ಬೇಗನೆ ನಡೆಯುತ್ತಾನೆ. ಎರಡನೇದಾಗಿ ಅನುಕರಣಾವ್ಯಯ. ಉದಾಹರಣೆಗೆ ನೀರು ಜುಳು ಜುಳು ಹರಿಯುತ್ತವೆ, ಬೆಂಕಿಯು ತಗ್ಗನೆ ಹತ್ತಿಕೊಳ್ಳುತ್ತದೆ. ಭಾವಸೂಚಕಾವ್ಯ ನಮ್ಮ ಮನಸ್ಸಿನಲ್ಲಿ ಉಂಟಾಗುವ ದುಃಖ, ಹರ್ಷ, ಕೋಪ, ತಿರಸ್ಕಾರ ಎಲ್ಲ ಭಾವನೆಗಳನ್ನು ವ್ಯಕ್ತಪಡಿಸುವುದಕ್ಕೆ ಭಾವಸೂಚಕ ಕಾವ್ಯ ಅಂತ ಹೇಳ್ತೀವಿ. ಕ್ರಿಯಾರ್ಥ ಕಾವ್ಯ. ಕ್ರಿಯಾರ್ಥ ಕಾವ್ಯ ಅಂದ್ರೆ ಕ್ರಿಯೆಯನ್ನು ಕ್ರಿಯಾಪದದ ಸ್ಥಾನದಲ್ಲಿದ್ದು ವಾಕ್ಯದ ಪೂರ್ಣಗೊಳಿಸುವಂತ ಪದಗಳಿಗೆ ಕ್ರಿಯಾರ್ಥ ಕಾವ್ಯ ಅಂತ ಹೇಳ್ತೀವಿ. ಉದಾಹರಣೆಗೆ, ಅವನು ನಿನ್ನೆ ಶಾಲೆಗೆ ಬಂದಿಲ್ಲ, ಹೌದು. ಸಂಬಂಧಾರ್ಥ ಕಾವ್ಯ. ಉದಾಹರಣೆಗೆ, ಅವನು ನಿನ್ನೆ ಶಾಲೆಗೆ ಬಂದಿಲ್ಲ, ಆದ್ದರಿಂದ ನಾನು ಶಾಲೆಗೆ ಬಂದಿಲ್ಲ. ಅವಧಾರಣಾರ್ಥ ಕಾವ್ಯ. ಉದಾಹರಣೆಗೆ, ಅವನೇ, ಅದುವೇ.